ಮಾನ್ಯ ವರ್ತೂರು ಪ್ರಕಾಶ್ರವರು 2 ಬಾರಿ MLA ಆಗಿದ್ದಂಥವರು, ಒಂದ್ಸಲಿ ಸಚಿವರಾಗಿ ಮತ್ತು ನಿಗಮಂಡಲ ಅಧ್ಯಕ್ಷರಾಗಿದ್ದಂಥವರು. ಅವರು 100 ಜನ ದೇವೇಗೌಡರು ಅಂತಂದವ್ರೆ. ಅದು ಯಾವ ಅರ್ಥದಲ್ಲಿ ಹೇಳಿದ್ರೂ ಗೊತ್ತಿಲ್ಲ. ಅವರು ಮುಂದಿನ ದಿನಗಳಾಗಿ ಕಾಂಗ್ರೆಸ್ ಕಡೆ ಹೆಜ್ಜೆ ಹಾಕುವಂಥ ದಿಟ್ಟ ನಿರ್ಧಾರ ಇದೆ ಆಗಿದೆ. ಯಾಕಂದರೆ ಕನಕ ಇದರಲ್ಲಿ ನನಗೆ ಪಕ್ಷಗಳು ಮುಖ್ಯ ಅಲ್ಲ, ಜಾತಿ ಮುಖ್ಯ ಅಂತೇಳಿ ಅವರೇ. ಅಲ್ಲಿಯೂ ಸಹ ಅದೇ ಮಾತಾಡೋರೆ. ಆ ತೆವಲಕ್ಕೆ ಹೋಗಿ ಯಾವುದೋ ಕೋಗಿಲೆಯಲ್ಲಿ ಕಾಗೆಯಲ್ಲಿ ಅನ್ನೋ ಒಂದು ಅವ್ರಿಗೆ ಗಮನಕ್ಕೆ ಇನ್ನೂ ಬಂದಿಲ್ಲ. ದೇವೇಗೌಡರು ದೇವೇಗೌಡ್ರನ್ನೇ, ಮಣ್ಣಿನ ಮಗ ದೇವೇಗೌಡರು ಯಾವತ್ತಿದ್ರೂ ಮಣ್ಣಿನ ಮಗಳ್ರೆ, ಅದ್ರ ಹೋಲಿಕೆ ಮಾಡೋಕ್ಕಾಗಲ್ಲ. ಯಾಕಂದರೆ ಇಡೀ ಕರ್ನಾಟಕದಲ್ಲಿ ಪ್ರಧಾನಮಂತ್ರಿ ಯಾರನ್ನಾಗಿದ್ರೆ ದೇವೇಗೌಡರೊಬ್ಬರೇ. ಅವ್ರು ಕೊಟ್ಟಂಥ ಕೊಡುಗೆಗಳಾಗ್ಬೋದು, ಇವತ್ತು ಶಾಶ್ವತವಾಗಿ ನೀರಾವರಿ ಆಗ್ಬೋದು, ಇನ್ನೊಂದು ಆಗ್ಬೋದು, ಅಣೆಕಟ್ಟುಗಳಾಗ್ಬೋದು, ಆಮೇಲೆ ಮುಸ್ಲಿಂ ಬಾಂಧವ್ರಿಗೆ 4% ರಿಸರ್ವೇಷನ್ ಕೊಟ್ಟಿದ್ದಂತಾಗ್ಬೋದು, ಅನೇಕ ಯೋಜನೆಗಳು ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ಹೇಳ್ಬಿಟ್ಟು ನಾವು ಇದು ರೀತಿ ಅಂತರ ಇರ್ತದೆ ವಿನಃ ಅವ್ರ ಹತ್ರಕ್ಕೆ ಬೆಳೆದಿದ್ನಿ ಅಂತ ಹೇಳಕ್ಕೆ ನಾವು ಮುಟ್ಟಾಡ್ರತ್ತೀರಿ. ಇದು ಈ ಮುಟ್ಟಾಳ್ತನ ವರ್ತೂರು ಪ್ರಕಾಶ್ ಆಗ್ಯವ್ರಿ. ಇವತ್ತು ಇಡೀ ರಾಜ್ಯದಾಗ ಒಕ್ಕಲಿಗರೇ ಆ ವರ್ತೂರು ಪ್ರಕಾಶ್ ಅಭಿಮಾನಿಗಳೇ ಬೈಯೋಕೆ ಶುರುವಾಗಿವ್ರಿ. ತಲೆಗಿಲ್ ಕೆಟ್ಟದ್ರೆ ಅಣ್ಣ ಅಂತ ನನಗೆ ಫೋನ್ ಮಾಡಿ ಹೇಳ್ತಾರೆ. ಆದರೆ ಅವರವರು ಸ್ವಇಚ್ಛೆ, ನಾವೇನು ಮಾಡೋಕ್ಕಾಗಲ್ಲ. ಅದು ಅವ್ರು ಮನವೊಲಿಸ್ಕೊಂಡು ಏನು ಮಾಡೋಕ್ಕೆ ಹೊರಟವ್ರೆ. ಯಾಕಂದರೆ ಮುಂದಿನ ದಾರಿ ಎತ್ತವಯ್ಯ ಅನ್ನೋ ರೀತಿಯಲ್ಲಿ ಅವ್ರು ಹೋಗ್ಯವ್ರೆ. ಅದಕ್ಕೆ ನಮ್ಮ ಸಂಬಂಧ ಇಲ್ಲ. ಆದರೆ ಸಿದ್ದರಾಮಯ್ಯನವರಲ್ಲಿ ಮತ್ತು ಇವರಲ್ಲಿ ದೇವೇಗೌಡರಲ್ಲಿ ಹೋಲಿಕೆ ಮಾಡೋದು ಸರಿಯಿಲ್ಲ. ಆ ತಪ್ಪು ನಾವು ಖಂಡಿಸ್ತಾ ಇದ್ದೀರಿ. ಮುಂದಿನ ದಿನಗಳಿಗೆ ಇದೇ ಆದರೆ ವರ್ತೂರು ಪ್ರಕಾಶ್ಗೆ ಉಗ್ರವಾಗಿ ಹೋರಾಟ ಮಾಡಬೇಕಾಗ್ತದೆ. ಕೋಲಾರಕ್ಕೆ ಹೆಜ್ಜೆ ಇದ್ದಂಗೆ ಮಾಡಬೇಕಂತ ಇಂಥ ಹೇಳಿಕೆಗಳನ್ನು ಕೊಟ್ಟರೆ ಮುಂದೆ ಅದ್ರ ವಿರುದ್ಧವಾಗಿ ದೊಡ್ಡ ಮಟ್ಟದ ಹೋರಾಟ ಮಾಡಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಎಚ್ಚರಿಕೆ ನಾನು ಕೊಡ್ತಾ ಇದ್ದೀನಿ. ಯಾಕೋ ಏನೋ ಹತಾಶರಾಗಿ ಅವ್ರು BJP ನಾಯಕರು ಒಬ್ಬರು ತುಟಿ ಬಿಸ್ತಾರಲ್ಲ, ನೀನು ಹೇಳಿ ಸರಿಯಿಲ್ಲಪ್ಪ ಅಂತ ಹೇಳಿಕೆ ಕೊಡೋಕ್ಕೂ ಆಗಲ್ಲ. ಅವರೆಲ್ಲ ಏನೋ ಒಂಥರ ಗೊಂದಲ ಇದ್ದಂಗಿದೆ BJP ಹತ್ರ. ವೀಕು ಇರ್ಬೋದು, ಗೊಂದಲ ಇರ್ಬೋದು, ಅದು ಅವರೇ ಹೇಳ್ಬೇಕು. ಯಾಕಂದ್ರೆ ನಾವು ಹೇಳೋಕ್ಕಾಗಲ್ಲ ಅದನ್ನು. ಒಬ್ಬರನ್ನ ಕಾಣಿಸಲ್ಲ. ಅಟ್ಲೀಸ್ಟ್ ಈ ರೀತಿ NDA ಮೈತ್ರಿಕೂಟ ಅದೇ BJP ಮತ್ತು JDS, ಅದರಿಂದ ಈ ರೀತಿ ಹೇಳೋಕೆ ಕೊಡಬಾರ್ದು ಅನ್ನೋ ಭಾವನೆ ಒಬ್ರಿಗೂ ಇಲ್ಲ. ಅದೇನೋ ಏನೋ ನನಗೇನೋ ಗೊತ್ತಿಲ್ಲ, ಅವರಲ್ಲಿ ಏನು ಮನಸ್ಥಿತಿ ಇದೆಯೋ ಅವ್ರನ್ನ ದೂರ ಹಾಕ್ಬೇಕಂತ ಅವರೇ ಕಾದವ್ರು, ಅದಂತೂ ನನಗೆ ಗೊತ್ತಿಲ್ಲ. ಅನೇಕ ಮುಖಂಡರು ಪಾಪ ಗ್ರಾಮಾಂತರ ಮಟ್ಟದಿಂದ ಕೇಳ್ತಾವ್ರಿ. ಅದೇ ಅಧಿಕಾರದಾಗಿರೋ ನಮ್ಮ ನಾಯಕರು ಯಾರು ಚಕಾರ ಎತ್ತಾರಲ್ಲ, ನಮ್ಮ ನಾಯಕರದ್ದು ತಪ್ಪೈತೆ. ಅದೇ ಸಾಮಾನ್ಯ ರೈತರು ಏನಣ್ಣ ಹಿಂಗೆ ಹೇಳಿ ಏನೋ ಒಂದು ಸುಮಾರು ನೂರಾರು ಫೋನ್ಗಳು ಬಂದವು ನನ್ಕ. ಸಾಮಾನ್ಯ ಜನ ಹೇಳ್ತಾರೆ ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರು. ಆದರೆ ಮುಖಂಡರಿಗೆ ಏನಾಗಿದೆ, ಒಂದು ಪ್ರೆಸ್ ಮೀಟ್ ಮಾಡಿ ಖಂಡನೆ ಮಾಡೋದಾಗಲಿ ಇನ್ನೊಂದಾಗಲಿ ಏನೂ ಇಲ್ಲ. ನಾನು ಕಾದು ನೋಡಿದೆ, ಅಧಿಕಾರದಾಗ ಅವರೆಲ್ಲ ನಮ್ಮವ್ರುಗಳು MLA ಆಗ್ಬೋದು, MLC ಆಗ್ಬೋದು, MP ಆಗ್ಬೋದು, ಏನು ಹೇಳ್ತಾರಂತ ಒಬ್ಬರು ಬಾಯಾಗೂ ಬರಲಿಲ್ಲ. ಅದೇನೋ ಏನೋ ಗೊತ್ತಿಲ್ಲ ನನಗಂತೂ ಅವ್ರ ನಡವಳಿಕೆಗಳು. ಅದರಿಂದ ರೋಷಿಯಾಗಿ ಇವತ್ತು ನಾನು ನಿಮ್ಮ ಇದ್ರ ಮುಂದೆ TV channel ಮುಂದೆ ಬಂದಿದ್ದೀನಿ. ಇದನ್ನು ಕಡಖಂಡಿತ ಖಂಡಿಸ್ತೀನಿ. ಇನ್ನು ಮುಂದೆ ಇಂಥದ್ದು ಆಗಬಾರ್ದು ಅಂತ ಹೇಳ್ಬಿಟ್ಟು ಎಚ್ಚರಿಕೆ ಗಂಟೆನೂ ಕೊಡ್ತಾಯಿದ್ದೀನಿ.